ipl 2026 ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. ಅಂತ ಇಂಥ ಅಪ್ಡೇಟ್ಸ್ ಎಲ್ಲ ವೆರಿ ವೆರಿ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್. ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟ್, Rajasthan Royals team ಇಂದ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ನೆಕ್ಸ್ಟ್ IPL 2026ಗೆ ಹೋಮ್ ಗ್ರೌಂಡ್ ಆಗಿ MCA, Maharashtra Cricket Association of Pune, ಈ ಒಂದು ಗ್ರೌಂಡ್ ಅಲ್ಲಿ RR all set ಅವರ ಹೋಮ್ ಮ್ಯಾಚ್ ಅನ್ನು ಈ ಒಂದು ಗ್ರೌಂಡ್ ಅಲ್ಲಿ ಆಡ್ತಾ ಇದ್ದಾರೆ ಅಂತೇಳಿ ರೇವ್ ಸ್ಪೋರ್ಟ್ಸ್ ಅವರು ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಬಟ್ ನನ್ನ ಪ್ರಕಾರ ಈ ಒಂದು ಗ್ರೌಂಡ್ RRಗೆ ಪಾಸಿಟಿವ್ ಅಥವಾ ನೆಗೆಟಿವ್ ಅಂತ ಕೇಳಿದ್ರೆ, ನನ್ನ ಪ್ರಕಾರ ನೆಗೆಟಿವ್. ಯಾಕೆಂದ್ರೆ ಈ ಒಂದು ಗ್ರೌಂಡ್ ಸ್ಮಾಲ್ ಗ್ರೌಂಡ್. ನಾನು ರೀಸೆಂಟ್ ಆಗಿ ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿ ಆ ಒಂದು ಮ್ಯಾಚ್ ಅನ್ನು ನೋಡಿದ್ದೀನಿ. ಸೊ ಒಂದೇ ಮಾತು ಹೇಳಬೇಕಾದ್ರೆ, ಈ ಒಂದು ಗ್ರೌಂಡ್ ಅಲ್ಲಿ 220, 230 ರನ್ಸ್ ನ ಸ್ಕೋರ್ ಮಾಡಿದ್ರು ಈ ಒಂದು ಗ್ರೌಂಡ್ ಅಲ್ಲಿ ಈಸಿಯಾಗಿ ಚೇಸ್ ಆಗ್ತವೆ. ಇನ್ನೊಂದೇನಪ್ಪ ಅಂದ್ರೆ, ಪಾಸ್ಟ್ ಅಲ್ಲಿ ಒಂದು ಅಪ್ಡೇಟ್ ಬಂದಿತ್ತು, MCA ground ಅಲ್ಲಿ RCB home match ಅನ್ನು ಆಡ್ತಾ ಇದ್ದಾರೆ ನೆಕ್ಸ್ಟ್ IPL 2026 ಅಂತೇಳಿ ಒಂದು ಅಪ್ಡೇಟ್ ಬಂದಿತ್ತು. ಆದ್ರೆ ಈಗ RRಗೆ ಹೋಮ್ ಗ್ರೌಂಡ್ ಆಗಿ MCA ground ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ RCB next IPL 2026 ಅಲ್ಲಿ ಅವರ ಹೋಮ್ ಮ್ಯಾಚ್ ಅನ್ನು ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಆಡ್ತಾರ ಅಂತೇಳಿ ಒಂದು ಡೌಟ್ ಬರ್ತದೆ. ಬಟ್ ನೋಡೋಣ ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ. ಬಟ್ ಆಸ್ ಪರ್ ನಾವು ರಿಪೋರ್ಟ್ ನ ಪ್ರಕಾರ RRಗೆ ಹೋಮ್ ಗ್ರೌಂಡ್ ಆಗಿ MCA ground ಅನ್ನು ಫಿಕ್ಸ್ ಮಾಡಿದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ನೆಕ್ಸ್ಟ್ ಅಪ್ಡೇಟ್, ಇದು ಮಾತ್ರ ಪ್ರತಿಯೊಬ್ಬ RCB ಮತ್ತು CSK ಮತ್ತು MI ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಸ್ಯಾಡ್ ನ್ಯೂಸ್. ಏನಪ್ಪಾ ಅಂದ್ರೆ, IPL ಇನ್ನು 3 ತಿಂಗಳ ಟೈಮ್ ಇದೆ. ಆದ್ರೆ ಆಲ್ರೆಡಿ ಒಂದು ಬಿಗ್ ಮಾಸ್ಟರ್ ಪ್ಲಾನ್ ಸ್ಟಾರ್ಟ್ ಮಾಡಿದ್ದಾರೆ. ಏನಪ್ಪಾ ಆ ಒಂದು ಮಾಸ್ಟರ್ ಪ್ಲಾನ್ ಅಂತ ಕೇಳಿದ್ರೆ, ಸೊ ಲಾಸ್ಟ್ IPL 2025 ಅಲ್ಲಿ ರನ್ನರ್ ಅಪ್ ಆಗಿರುವಂತಹ ಪಂಜಾಬ್ ಕಿಂಗ್ಸ್ ನೆಕ್ಸ್ಟ್ IPL 2026 ಅಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಈ ಮೂರು ಟೀಮ್ದವರು ಅವರ ವಿರುದ್ಧ ಆಡಿದ್ರೆ, CSK, RCB, MI ಈ ಮೂರು ಟೀಮು ಅಗೇನೆಸ್ಟ್ ಪಂಜಾಬ್ ವಿರುದ್ಧ ಅವರ ಹೋಮ್ ಗ್ರೌಂಡ್ ಅಲ್ಲಿ ಆಡಿದ್ರೆ ಟಿಕೆಟ್ ಪ್ರೈಸ್ ಅನ್ನು ಜಾಸ್ತಿ ಮಾಡಿದ್ದಾರೆ. For example, so Punjab Kings versus RCB match ಇದ್ರೆ, ಸೊ 1000 ರೂಪಾಯಿ ಟಿಕೆಟ್ ಪ್ರೈಸ್ ಇತ್ತು. ಬಟ್ IPL 2026 ಅಲ್ಲಿ 1000ಕ್ಕಿಂತ ಜಾಸ್ತಿ ಮಾಡಿ 1400 ರೂಪಾಯಿ ಟಿಕೆಟ್ ಪ್ರೈಸ್ ಅನ್ನು ಜಾಸ್ತಿ ಮಾಡಿದ್ದಾರೆ. ಇದು ಮಾತ್ರ ಕೇವಲ ಮೂರೇ ಮೂರು ಟೀಮ್ಗೆ ಇನ್ವಾಲ್ವ್ ಆಗುತ್ತೆ, RCB, CSK, MI. ಈ ಮೂರು ಟೀಮ್ಗೆ ಯಾಕೆ ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ ಅಂದ್ರೆ, RCB, CSK, MI ಹತ್ರ ಆ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಇದೆ ಮತ್ತು ಫ್ಯಾನ್ ಬೇಸ್ ಇದೆ. ಆ ಒಂದು ಫ್ಯಾನ್ ಬೇಸ್ ಅನ್ನು ಯೂಸ್ ಮಾಡಿಕೊಂಡು ಈಗ ದುಡ್ಡನ್ನು ಮಾಡ್ತಾ ಇದ್ದಾರೆ ಇವರು. ಇದು ಸದ್ಯ ಇರುವಂತಹ IPL 2026 ಬಗ್ಗೆ ಲೇಟೆಸ್ಟ್ ಅಪ್ಡೇಟು. ನೆಕ್ಸ್ಟ್ ನಾವು ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಬಗ್ಗೆ ಡಿಸ್ಕಷನ್ ಮಾಡೋಣ. ನಾಳೆನೇ ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ ಆ ಒಂದು ODI ಸೀರೀಸ್ಗೆ ಸ್ಕ್ವಾಡ್ನ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಆದ್ರೆ ಅದಕ್ಕಿಂತ ಮುಂಚೆ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಬರ್ತಾ ಇದಾವೆ. ಏನಪ್ಪಾ ಅಂದ್ರೆ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಅವರು ಬ್ಯಾಕ್ ಆಗ್ತಾ ಇದ್ದಾರೆ ಮತ್ತು ಶ್ರೇಯಸ್ ಅಯ್ಯರ್ ಲೈಕ್ಲಿ ಟು ರಿಟರ್ನ್ ಅಂತ ಒಂದು ಅಪ್ಡೇಟ್ ಇದೆ. ಬಟ್ ನನ್ನ ಪ್ರಕಾರ ಶ್ರೇಯಸ್ ಅಯ್ಯರ್ ಈ ಒಂದು ಸ್ಕ್ವಾಡ್ನಲ್ಲಿ ಸೆಲೆಕ್ಷನ್ ಮಾಡೋದು ಡೌಟ್ ನನ್ನ ಪ್ರಕಾರ. ಬಟ್ ರಿಪೋರ್ಟ್ ಏನಪ್ಪ ಅಂದ್ರೆ ಶ್ರೇಯಸ್ ಅಯ್ಯರ್ ಬ್ಯಾಕ್ ಆಗ್ತಿದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ನೆಕ್ಸ್ಟ್ ಇಶಾನ್ ಕಿಶನ್ ಮತ್ತು ಧ್ರುವ್ ಜುರೆಲ್ ಬ್ಯಾಕಪ್ ವಿಕೆಟ್ ಕೀಪರ್ ಆಗಿ ಆಡ್ತಾ ಇದ್ದಾರೆ ಅಹೆಡ್ ಆಫ್ ರಿಷಬ್ ಪಂತ್. ರಿಷಬ್ ಪಂತ್ ಅವರಿಗೆ ಈ ಒಂದು ಸ್ಕ್ವಾಡ್ನಲ್ಲಿ ಸೆಲೆಕ್ಷನ್ ಮಾಡೋದು ಡೌಟ್ ಅಂತ ರಿಪೋರ್ಟ್ ಇದೆ. ನೆಕ್ಸ್ಟ್ ಋತುರಾಜ್ ಗಾಯಕ್ವಾಡ್ ಮತ್ತು Yashasvi Jaiswal most likely to miss out ಇದೆ. ಬಟ್ ನನ್ನ ಪ್ರಕಾರ ಇದು ಅನ್ಫೇರ್ ಆಗುತ್ತೆ. ಋತುರಾಜ್ ಗಾಯಕ್ವಾಡ್ ಮತ್ತು ಯಶಸ್ವಿ ಜೈಸ್ವಾಲ್ ಲಾಸ್ಟ್ ಅಗೇನೆಸ್ಟ್ ಆ ಒಂದು ಸೌತ್ ಆಫ್ರಿಕಾ ವಿರುದ್ಧ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ರು. ಬಟ್ ರಿಪೋರ್ಟ್ನ ಪ್ರಕಾರ ಋತುರಾಜ್ ಗಾಯಕ್ವಾಡ್ ಮತ್ತು ಯಶಸ್ವಿ ಜೈಸ್ವಾಲ್ ಔಟ್ ಅಂತೇಳಿ ಅಪ್ಡೇಟ್ ಇದೆ. ನೆಕ್ಸ್ಟು ಧ್ರುವ್ ಜುರೆಲ್ ಪ್ಯೂರ್ ಬ್ಯಾಟರ್ ಆಗಿ ಆಡ್ತಾ ಇದ್ದಾರೆ. ಹಾರ್ದಿಕ್ ಪಾಂಡ್ಯ ಮತ್ತು ಜಸ್ಪ್ರೀತ್ ಬುಮ್ರಾ ರೆಸ್ಟನ್ನು ಕೊಡ್ತಾ ಇದ್ದಾರೆ. ನೆಕ್ಸ್ಟು ನಿತೀಶ್ ಕುಮಾರ್ ರೆಡ್ಡಿ ಮತ್ತು ಅಕ್ಷರ್ ಪಟೇಲ್ ಬ್ಯಾಕ್ ಆಗ್ತಾ ಇದ್ದಾರೆ. ಫೈನಲಿ ಇದು ವೆರಿ ವೆರಿ ಇಂಪಾರ್ಟೆಂಟ್. ಮೊಹಮ್ಮದ್ ಶಮಿ ಅವರು ಆಲ್ಸೆಟು ಈ ಒಂದು ಸೀರೀಸ್ಗೆ ರಿಟರ್ನ್ ಆಗ್ತಾ ಇದ್ದಾರೆ. ಸೊ ರೀಸೆಂಟ್ ಆಗಿ ವಿಜಯ ಹಜಾರೆ ಟ್ರೋಫಿಯಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಸೊ ಶಮಿ ಡಿಸರ್ವ್ ಮಾಡ್ತಾರೆ ಈ ಒಂದು ಚಾನ್ಸ್ನ. ಆಲ್ಸೆಟು ಇವರ ಡ್ರೀಮ್ ಏನಪ್ಪ ಅಂದರೆ ಆ ಒಂದು ಬರುವಂತಹ 2027 ODI world cup ಆಡಲೇಬೇಕು ಅಂತೇಳಿ. ಬಟ್ ನೋಡಮ್ಮ ಶಮಿ ಯಾವ ರೀತಿ ಪರ್ಫಾರ್ಮೆನ್ಸ್ನ ಕೊಡ್ತಾರೆ ಅಂತೇಳಿ. ಇದು ಸದ್ಯರುವಂತಹ ನಮ್ಮ ಇಂಡಿಯನ್ ಕ್ರಿಕೆಟ್ದು ಅಪ್ಡೇಟು. ನಾಳೆ ಸ್ಕ್ವಾಡ್ ಸೆಲೆಕ್ಷನ್ ಇದೆ. ಬಟ್ ಆ ಒಂದು ಸ್ಕ್ವಾಡ್ನಲ್ಲಿ ಯಾರೆಲ್ಲ ಪ್ಲೇಯರ್ ಆಗ್ತಾರೆ, ಔಟ್ ಆಗ್ತಾರೆ, ನಾನು ಅಪ್ಡೇಟ್ನ ಕೊಡ್ತೀನಿ. ನೆಕ್ಸ್ಟ್ ಅಪ್ಡೇಟು, ಉಸ್ಮಾನ್ ಖವಾಜ ಅವರು ಇವತ್ತು ಬೆಳಗ್ಗೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ರಿಟೈರ್ಮೆಂಟ್ನ ಅನೌನ್ಸ್ಮೆಂಟು ಮಾಡಿದ್ದಾರೆ. So one of the best player, ಆಸ್ಟ್ರೇಲಿಯಾಗೆ legend player, especially ಟೆಸ್ಟ್ನಲ್ಲಿ superb ಆಗಿ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ರು. ಸೊ ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. SCG ಈ ಒಂದು ಟೆಸ್ಟ್ ಆದಮೇಲೆ ನಾನು ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ರಿಟೈರ್ಮೆಂಟ್ನ ಅನೌನ್ಸ್ಮೆಂಟು ಮಾಡ್ತಾ ಇದೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ಡೆಫಿನೆಟ್ ಆಗಿ ಉಸ್ಮಾನ್ ಖವಾಜ ಅವರಿಗೆ ಮಿಸ್ ಮಾಡೋದು ಗ್ಯಾರಂಟಿ, ಎಸ್ಪೆಷಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ. ನೆಕ್ಸ್ಟ್ ಅಪ್ಡೇಟು WPL 2026 ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ WPL 2026 ಆ ಒಂದು ಟೂರ್ನಮೆಂಟ್ ಸ್ಟಾರ್ಟ್ ಆಗೋಕೆ ಕೇವಲ 7 ದಿನ ಮಾತ್ರ ಟೈಮ್ ಇದೆ. ಸೊ ಕಾಂಟ್ ವೇಟು ಆ ಒಂದು ಟೂರ್ನಮೆಂಟಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನಾನು ಸಹ ವೇಟು ಮಾಡ್ತಾ ಇದ್ದೀನಿ. ಬಟ್ ರಿಪೋರ್ಟ್ ಏನಪ್ಪ ಅಂದರೆ ಎಲ್ಲ ಟೀಮ್ನ ಎಲ್ಲ ಪ್ಲೇಯರ್ಸು ಆಲ್ರೆಡಿ ಟೀಮ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಸ್ಮೃತಿ ಮಂಧಾನ ಆಲ್ಸೆಟು ಇವತ್ತು RCB ಕ್ಯಾಂಪ್ಗೆ ಜಾಯಿನ್ ಆಗ್ತಾ ಇದ್ದಾರೆ. ಸೊ ಇದು ಸದ್ಯರುವಂತಹ ಅಪ್ಡೇಟ್ಸು. ಈ ಒಂದು ಅಪ್ಡೇಟ್ಸಲ್ಲಿ ಏನಾದರೂ ಡೌಟ್ ಇದ್ರೆ ಅಂದರೆ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.